ಏನ್ ಹೇಳಪ್ಪ?
Sir, RCB ಕಾಲ್ತುಳಿತದ ಪ್ರಕರಣದಲ್ಲಿ CM ಮತ್ತು DCM ಜಾರ್ಕೊಂಡಿದ್ದಾರೆ ಅಂತಂದೇಳಿ ಬಿಜೆಪಿ ಮತ್ತು JDSನವ್ರು ಪ್ರೊಟೆಸ್ಟ್ ಮಾಡಿದ್ದಾರೆ.
ಅವರೆಲ್ಲ ಪ್ರೊಟೆಸ್ಟ್ ಮಾಡಲಿ, ಎಲ್ಲ ಉತ್ತರ ಕೊಡೋಣ, ಅಸೆಂಬ್ಲಿಲಿ ಉತ್ತರ ಕೊಡೋಣ, ಅದಕ್ಕೆಲ್ಲ ಉತ್ತರ ಕೊಡ್ತೀವಿ.
ಮತ್ತೆ sir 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 DCM sir. Sir, RCB ಕಾಲ್ತುಳಿತದ ಪ್ರಕರಣದಲ್ಲಿ CM ಮತ್ತು DCM ಜಾರ್ಕೊಂಡಿದ್ದಾರೆ ಅಂತಂದೇಳಿ ಬಿಜೆಪಿ ಮತ್ತು JDSನವ್ರು ಪ್ರೊಟೆಸ್ಟ್ ಮಾಡಿದ್ದಾರೆ.
ಅವರೆಲ್ಲ ಪ್ರೊಟೆಸ್ಟ್ ಮಾಡಲಿ, ಎಲ್ಲ ಉತ್ತರ ಕೊಡೋಣ, ಅಸೆಂಬ್ಲಿ ಉತ್ತರ ಕೊಡೋಣ, ಅದಕ್ಕೆಲ್ಲ ಉತ್ತರ ಕೊಡ್ತೀವಿ.
ಮತ್ತೆ sir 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 DCM sir.
Sir.